ಬ್ರೋ, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೇ.
ಓಕೆ, ಯಾರಿಷ್ಟ?
ನನ್ಗೆ ಭವ್ಯ ಅಂದ್ರೆ ಬಲೆ ಇಷ್ಟ. ಯಾಕಂತ ಕೇಳಿ, ಯಾಕಂತ ಕೇಳಿ.
ಓಕೆ, ಯಾಕೆ ಇಷ್ಟ?
ನನ್ಗೆ ಅವಳಂದ್ರೆ ಬಲೆ ಕ್ರಶು. ಅವಳ ಮೇಲೆ ಜಾಸ್ತಿ ಪ್ರೀತಿ ನನ್ಕ. ಅವಳ ಲುಕ್ಕಲ್ಲಿ, ಅವಳ ಸ್ಮೈಲಲ್ಲಿ ಮಸ್ತಾಗಿ ಅವಳೆ. ಆದರೆ ನಾನು ಬಿಗ್ ಬಾಸ್ ಏನಕ್ಕಂತ ನೋಡೋದಂದ್ರೆ, ಅವಳ ಕಾಮಿಡಿ, ಅವಳ್ದಿದು, ಅವಳ ಫೀಚರು, ಅವಳ ಬಗ್ಗೆ ಎಲ್ಲ ಮಾತಾಡ್ತಾಳೆ ಮಸ್ತಾಗ. ಆದರೆ ಅವಳ ಮೇಲೆ ನನ್ಕ ಭಾಳ ಭಾಳ ಕ್ರಶು. ಇಂಡಿಯಾದಲ್ಲಿ ಮಸ್ತಾಗಿ ವೈರಲ್ ಆಗ್ತಾಳೆ ಅಷ್ಟೇ ಬ್ರೆ. ಲುಕ್ಕು ಮಸ್ತಾಗಿ ಕೊಡ್ತಾಳೆ, ಕ್ಯೂಟ್ ಗರ್ಲ್.
ಓಕೆ, ಅವರೇ ವಿನ್ ಆಗ್ಬೇಕು ಅಂತ.
ಅವರೇ ವಿನ್ ಆಗೋದು ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಅವರೇ ವಿನ್ ಆಗ್ತಾರೆ.
ಓಕೆ.
ಓಕೆ.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
Yes, yes.
Okay, ನಿಮ್ಮ ಫೇವ್ರೇಟ್ ಯಾರು?
Mokshita and uh, Trivikram.
Trivikram. Okay, Mokshith ಅವ್ರದ್ದು ಮತ್ತೆ ತ್ರಿವಿಕ್ರಮ್ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತೀರಾ ಹೇಗೆ?
Yeah, they are best friends.
Best friend ಆದ್ರೂ ಕೂಡ ಒಂದು ಆ, ಏನು ಟಾಮ್ ಅಂಡ್ ಜೆರಿ ತರ ಕಿತ್ತಾಡ್ತಿರ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
Tom and Jerry ತರ ಕಿತ್ತಾಡಿದ್ರೇನೆ then the friendship is good ಅಂತ.
ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಯಾರು ಧನರಾಜ್ ಮತ್ತೆ ಹನುಮಂತ ಎಲ್ಲ ಇದಾರಲ್ವಾ, ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹಾ, it's real. ಅವ್ರದ್ದು ತುಂಬಾ ಚೆನ್ನಾಗಿದೆ. Like their bonding and all is really good.
Okay.
Mostly Hanumanthu can also be in top five that.
Top five ಅಂತೀರಾ?
Yeah.
Okay, win ಆಗ್ಬೇಕು ಅಂತಂದ್ರೆ?
Win either Trivikram or Hanumanthu.
Hanumanth. ಆ, Kannada Bigg Boss ನೋಡ್ತೀಯಾ?
ಅಣ್ಣ, ನೋಡ್ತೀನಿ ಅಣ್ಣ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಹನುಮಂತಣ್ಣ.
ಯಾಕೆ?
ಚೆನ್ನಾಗಿ ಆಟ ಆಡ್ತಾರೆ. ನಾಮಿನೇಷನ್ ಮಾಡ್ಬೇಕಾದ್ರೆ ಚೆನ್ನಾಗಿ ಎಲ್ಲ ಪ್ರೂಫ್ ಇಕ್ಕೊಂಡು ಹೇಳ್ತಾರೆ ಅಣ್ಣ.
ಓಕೆ, ಚೆನ್ನಾಗಿ ಆಟ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಇವಾಗ ಭವ್ಯ ಮತ್ತೆ ತ್ರಿವಿಕ್ರಮ್ ಅಣ್ಣ, ಅವ್ರಿಬ್ರು ಜಾಸ್ತಿ ಏನೋ ಲವ್ ಅಲ್ಲಿ ಡೀಪ್ ಆಗಿ ಹೋಗ್ತಾರೆ ಅನ್ಸುತ್ತಣ್ಣ.
ಓಕೆ, ಅಂದ್ರೆ ಅವ್ರ ಪಕ್ಕ ಲವ್ ಮಾಡ್ತಿದಾರೆ ಅಂದ್ರೆ ಫ್ರೆಂಡ್ಶಿಪ್ ಇದೆ ಅಂತೀರಾ?
ಇಲ್ಲ ಅಣ್ಣ, ಮಾಡ್ತಿದಾರೆ ಅನ್ಸುತ್ತಣ್ಣ. ಅವ್ರಿಬ್ರು ಯಾವಾಗಲೂ ಜೊತೆಗಿರ್ತಾರೆ. ಯಾವ್ದೇ ಟಾಸ್ಕ್ ಬಂದ್ರು ಜೊತೆಲಿ ಆಡ್ತಾರೆ ಹಂಗೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಊಸರವಳ್ಳಿ ಅಂದ್ರೆ ಯಾರು?
ಊಸುರುಳಿ ಅಂದ್ರೆ ಮೋಕ್ಷಿತ್ ಅಣ್ಣ. ಯಾಕಂದ್ರೆ ಯಾವ ನೋಡ್ರು ಒಂದ್ಸಲ ಇಲ್ಲಿ ಮಾತಾಡೋ, ಒಂದ್ಸಲ ಅಲ್ಲಲ್ಲಿ ಮಾತಾಡ್ತಿರ್ತಾರೆ ಅಣ್ಣ.
ಓಕೆ, ಅವರು ಟಾಪ್ ಫೈವ್ ಬರ್ಬೋದಂದ್ರೆ ಏನು?
ಇಲ್ಲ ಅಣ್ಣ, ಬರಲ್ಲ.
ಬರಲ್ಲ. ಓಕೆ, ಬಕೆಟ್ ಹಿಡಿಯೋರು ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ? ಬಕೆಟ್ ಹಿಡಿಯೋರು?
ಬಕೆಟ್ ಹಿಡಿಯೋರು ಐಶ್ವರ್ಯ ಅಣ್ಣ.
ಐಶ್ವರ್ಯ.
ಅಣ್ಣ.
ಆ, ಹೇಗೆ?
ಅಣ್ಣ, ಇವಾಗ ಇಲ್ಲೊಂದು ಇವಾಗ ಒಬ್ರು ಮಾತ್ರ ಇಲ್ಲೊಂದು ಮಾತಾಡ್ರೆ ಇನ್ನೊಬ್ರ ಹತ್ರ ಅದನ್ನೇ ರಿಪೀಟ್ ಮಾಡ್ತಿರ್ತಾರೆ ಅಣ್ಣ.
ಓಕೆ, ಅವ್ರು ಬಕೆಟ್ ಹಿಡಿತಾರನಾ?
ಅಣ್ಣ.
ಓಕೆ, ಧನುದು ಮತ್ತೆ ಹನುಮಂತದ್ದು ಫ್ರೆಂಡ್ಶಿಪ್ ಹೇಗಿದೆ?
ಅವರು ವರ್ತೂರ್ ಸಂತೋಷ್ ಮತ್ತೆ ತುಕಾಲಿ ಸಂತೋಷ್ ಇದ್ದಂಗೆ ಹೋತ್ರ. ಅವರು ಟಾಪ್ ಫೈನಲ್ ಗಂಟ ಬಂದಿದ್ರು, ಇವ್ರೊಬ್ರು ಹಂಗೆ ಟಾಪ್ ಫೈನಲ್ ಗಂಟ ಬರ್ತಾರೆ ಅಣ್ಣ.
ಬರ್ತಾರಂತೀರಾ?
ಅಣ್ಣ.
Thank you, super. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮಂಜು.
ಯಾಕೆ ಅಂತ?
ಯಾಕೆ ಅಂದ್ರೆ ಇದಕ್ ಮುಂಚೆ ಅವ್ರು ಟಾಸ್ಕ್ಗಳೆಲ್ಲ ಚೆನ್ನಾಗಿ ಆಡ್ತಾರೆ ಮತ್ತೆ ಮಾತಾಡ್ತಾರೆ.
ಓಕೆ.
ಇತ್ತೀಚೆಗೆ ಒಂದ್ ಎರಡು ಎರಡು ಅಥವಾ ಮೂರು ವಾರದಿಂದ ಸ್ವಲ್ಪ ಲೋ ಆಗಿದ್ದಾರೆ.
ಹ್ಮ್ ಹ್ಮ್
ಅವ್ರಿನ್ನ ಸ್ವಲ್ಪ ರೇಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದ್ರೆ ಹ್ಮ್ ಚೈತ್ರ ಬರೀ ಮಾತಾಯ್ತು.
ಓಕೆ.
ಆಮೇಲೆ ಅನುಷ್ ಅವರು ಇವಾಗ ಏನೋ ಆಡ್ತಾ ಇದ್ದಾರೆ ಶಿಶಿರ್ ಹೋದ್ಮೇಲೆ.
ಅನುಷಾ ಹೋಗಾಯ್ತು ಆಚೆಗೆ.
ಹ್ಮ್ ಹೌದಾ?
ಹ್ಮ್
ಆಮೇಲೆ ಅಷ್ಟೇ, ಚೈತ್ರ ಅವರು ಬರೀ ಮಾತಾಯ್ತು, ಅದು ಬಿಟ್ಟು ಮತ್ ಬರೀ ಆಟ ಆಡ್ಬೇಕು.
ಓಕೆ, ಟಾಪ್ ಟು ಟಾಪ್ ಟು ಅಲ್ಲಿ ಯಾರೆಲ್ಲ ಬರಬೇಕು?
ನನ್ನ ಪ್ರಕಾರ ಮಂಜು ಬರ್ಬೇಕು, ತ್ರಿವಿಕ್ರಮ್, ರಜತ್.
ತ್ರಿವಿಕ್ರಮ್. ಓಕೆ, ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಗೇಮ್ ಹೇಗೆ ಆಡ್ತಿದ್ದಾರೆ?
ಪರವಾಗಿಲ್ಲ, ಆಡ್ತಿದ್ದಾರೆ, ಸೂಪರ್ ಆಗಿ ಆಡ್ತಿದ್ದಾರೆ. ಮಾತು ಒಂದು ಕರೆಕ್ಟ್ ಆಗಿ ಆಡ್ತಾ ಇದ್ದಾರೆ.
ಮತ್ತೆ ಪಾಯಿಂಟ್ಸ್ ಮಾತಾಡ್ತಿದ್ದಾರೆ. ಹ್ಮ್ ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ನಮ್ಗೆ ಸ್ಯಾಡ್ ಐತೆ ಸರ್, because almost ನಾನು ನೈಂಟಿ ಪರ್ಸೆಂಟ್ ಅವ್ರಿಗೋಸ್ಕರನೇ ನೋಡ್ತಾ ಇರೋದು.
ಓಕೆ,
ಆದ್ರೆ ಅವ್ರು ನೆಕ್ಸ್ಟ್ ಸೀಸನ್ ಇದ್ರೆ ಚೆನ್ನಾಗಿರುತ್ತೆ. ಮತ್ತೆ ಅವ್ರ ಮಮ್ಮಿ ಆಗಿರೋದ್ರಿಂದ ಅವರು ಅವ್ರಿಗೆ ಫೇವ್ರೇಟ್ ಶೋ ಅಂತ ಹೇಳ್ತಿದ್ರಲ್ಲ, ಅವ್ರಿಗೋಸ್ಕರ ಅವ್ರು ಮಾಡ್ಬೇಕು ನೆಕ್ಸ್ಟ್ ಸೀಸನ್.
ಹೌದು,
ಇನ್ನ ಇನ್ನ ಮುಂಚಿನ ಸೀಸನ್ ಅವ್ರಲ್ಲೇ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವ್ರ ತರ ಯಾರು ಮಾಡೋಕ್ಕಾಗಲ್ಲ host, Bigg Boss host.
thank you.
Thank you.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಲ್ಲ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತ್. ಯಾಕೆ?
ಅವನು ಆನೆಸ್ಟ್ ಆಗಿ ಆಡ್ತಾನೆ, ಸೂಪರ್ ಆಗಿ ಆಡ್ತಾನೆ, ಅದಕ್ಕೆ.
Okay, Big boss ಅಲ್ಲಿ ಹಾನೆಸ್ಟ್ ಆಗಿ ಆಡಲ್ಲ ಅಂದ್ರೆ ಯಾರು?
okay sir. ಮಂಜ.
ಮಂಜ.
ಹಾ ಸರ್.
ಆ, ಮಂಜ ಹೇಗೆ ಆಡಲ್ಲ ಅಂತೀರಾ?
ಅಂದ್ರೆ ಅವನದು ಕ್ರಿಮಿನಲ್ ಸ್ವಲ್ಪ ಗೇಮ್ ಅಂತ ಬಂದಾಗ ಇದು ಮರ್ತು ಆಡ್ತಾನೆ.
ಓಕೆ
ಹನುಮಂತ ಅವ್ರು ಆನೆಸ್ಟ್ ಆಗಿ ಆಡಿ ಆಡ್ತಾರೆ.
ಓಕೆ, ಹನುಮಂತ ಜೊತೆಗೆ ಧನರಾಜ್ ಕೂಡ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಧನರಾಜ್ ಒಳ್ಳೆ ಕ್ಯಾಂಡಿಡೇಟ್ ಸರ್, ಒಳ್ಳೆ ಕ್ಯಾಂಡಿಡೇಟ್.
ಒಳ್ಳೆ ಕ್ಯಾಂಡಿಡೇಟ್ ಅಂತೀರಾ? ವೈಟ್ ಕಾರ್ಡ್ ಅಲ್ಲಿ ರಜತ್ ಅವ್ರು ಬಂದ್ರು, ಇಲ್ಲಿವರೆಗೂ ಅವರು ಬಂದು ಸುಮಾರು ವೀಕ್ ಆಯ್ತು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಅವರು ಅಷ್ಟೇನು ಇದಿಲ್ಲ, ಬಟ್ ಹನುಮಂತ್ ಅವರು ಕಾಮಿಡಿಯಲ್ಲಿ ಎದ್ರಾಗೆಯಲ್ಲಿ ಅವರು ಎಕ್ಸ್ಪರ್ಟ್ ಅದಾರ.
ಹ್ಮ್ ಓಕೆ, ಭವ್ಯ ತ್ರಿವಿಕ್ರಮ ಬಗ್ಗೆ?
ತ್ರಿವಿಕ್ರಮ್ರು ಒಳ್ಳೆ ಕ್ಯಾಂಡಿಡೇಟು, ಬಟ್ ಇನ್ನೂ ಇಂಪ್ರೂವ್ ಬರ್ಬೇಕು. ಇದು
ಅಂದ್ರೆ ಆ, ಭವ್ಯದ ಆಟ ಹೇಗಿದೆ ಅಂತೀರಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ ಅಂತೀರಾ? Thank you.
Thank you sir.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಹಾಂ.
ಹನುಮಂತು ಚೆನ್ನಾಗಿ ಆಟ ಆಟ ಆಡ್ತಿದಾರಾ?
ಹಾಂ, ಆಡ್ತಿದ್ದಾರೆ.
ಓಕೆ, ಹನುಮಂತು ಜೊತೆಗೆ ಆ, ಧನರಾಜ್ ಕೂಡ ಇರ್ತಾರೆ.
ಹೌದು.
ಫ್ರೆಂಡ್ಶಿಪ್ ಫೇಕ್ ಅಂತೀರಾ, ರಿಯಲ್ ಅಂತೀರಾ?
Real real.
Real ಇದೆ ಅಂತೀರಾ? ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂದ್ರೆ ಯಾರು?
ಆಟ ಆಡಲ್ಲ ಅಂದರೆ ಐಶ್ವರ್ಯ.
ಐಶ್ವರ್ಯ. ಈ ವಾರ ಯಾರು ಹೋಗ್ಬೋದು ಅನ್ಸುತ್ತೆ ನಿಮ್ಗೆ?
ಐಶ್ವರ್ಯ.
ಐಶ್ವರ್ಯ ಹೋಗ್ಬೋದು ಅನ್ಸುತ್ತಾ? ಓಕೆ, ಯಾರು ಉಗ್ರಂ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ, ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಆಡ್
ಚೆನ್ನಾಗಿ ಆಡ್ತಿದಾರಾ? ಆ, ಭವ್ಯ ಇದ್ದಾರೆ, ಅವ್ರ ಬಗ್ಗೆ?
ನನಗೆ ಹನುಮಂತು ಅಷ್ಟೆ.
ಹನುಮಂತು ಅಷ್ಟೇ ಅಂತೀರಾ? ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
Vikram, Hanumanth.
Vikram, Hanumanthu. Winner Hanumanthu.
Hanumanth.
Thank you. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಮ ಫೇವ್ರೇಟ್ ಯಾರು? ಹನುಮಂತ. ಯಾಕೆ ಹನುಮಂತ?
ಹನುಮಂತ ಅವ್ರು ಚೆನ್ನಾಗ್ ಆಡ್ತಾರೆ ಗೇಮು. ಅಂದ್ರೆ ಅವ್ರ ವ್ಯಕ್ತಿತ್ವ ನಂಗೆ ತುಂಬಾ ಇಷ್ಟ ಆಗಿದೆ. ಅಂದ್ರೆ ಅವರು ಯಾವಾಗ ನೋಡಿದ್ರು ಅವರು ಏನು ಜಾಸ್ತಿ ತೋರ್ಸ್ಕೊಳಲ್ಲ, ಅವ್ರ ಬಗ್ಗೆ ಹೇಳ್ಕೊಳಲ್ಲ. ಅಂದ್ರೆ ಏನಿದೆಯೋ ಅವ್ರು ಏನಿದೆಯೋ ಅದೇ ಹೇಳ್ತಾರೆ.
ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಾರೆ.
ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಾರೆ, ಅದಕ್ಕೆ.
ಓಕೆ, ವಿನ್ ಆಗ್ಬಾರ್ದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ವಿನ್ ಆಗ್ಬಾರ್ದು ಹಾ, ಗೌತಮಿ ಅವರು.
ವಿನ್ ಆಗ್ಬಾರ್ದು ಅಂದ್ರೆ ಐಶ್ವರ್ಯ ಅವರು, ಗೌತಮಿ ಅವರು.
ಗೌತಮಿ ಇನ್ನು ಮಕ್ಕಯಿಂದ ಆಚೆ ಬಂದಿಲ್ಲ, ಅವಾಗ ಅವಾಗ ಬರ್ತಾರೆ.
ಮುಖವಾಡ ತೆಗ್ದಿಲ್ಲ, ಮುಖವಾಡ ತೆಗ್ದು ಆಡ್ಬೇಕು ಅವರು.
ಆ, ಇನ್ನು ಮುಖವಾಡ ತೆಗ್ದಿಲ್ಲ.
ಇನ್ನ ಆಡ್ತಿಲ್ಲ, ಇವಾಗೇನೋ ಗೆಳೆಯನ್ ಬಿಟ್ಟಿದ್ದಾರೆ, ಏನ್ ಮಾಡ್ತಾರೋ ಗೊತ್ತಿಲ್ಲ ಇನ್ನ.
ಓಕೆ, ಬಿಗ್ ಬಾಸ್ ಅಲ್ಲಿ ಟಾಪ್ ಟು ಅಂದ್ರೆ ಯಾರು ಬರ್ಬೋದು ಅಂತೀರಾ?
ಟಾಪ್ ಟು Manjanna, ಟಾಪ್ ಟು Manjanna ಬರ್ಬೋದು, ಟಾಪ್ ಒನ್ ಹನುಮಂತು ಬರ್ಬೋದು.
ಆ ಮಂಜ ಇಲ್ಲ ತ್ರಿವಿಕ್ರಮ್, ಇಲ್ಲಾಂದ್ರೆ ತ್ರಿವಿಕ್ರಮ್.
ಹನುಮಂತನಾ?
ಹಾ ಸರ್.
ಓಕೆ, ಯಾರು ಭವ್ಯಗೆ ಮತ್ತೆ ತ್ರಿವಿಕ್ರಮ್ ಅವ್ರದ್ದು ಲವ್ ಇದೆ ಅಂತೀರಾ ಅಥವಾ ಜಸ್ಟ್ ಫ್ರೆಂಡ್ಶಿಪ್ ಅಂತೀರಾ?
ಲವ್ ಜಸ್ಟ್ ಫ್ರೆಂಡ್ಸ್ ಫ್ರೆಂಡ್ಶಿಪ್.
ಅದ್ ಜಸ್ಟ್ ಫ್ರೆಂಡ್ಶಿಪ್ಪು. ಅವ್ರೇನ ಗೇಮಲ್ಲಿ ಚೆನ್ನಾಗ್ ಆಡಿದ್ರೆ ಇವ್ರು ಖುಷಿ ಪಟ್ಟಿ ಹಂಗೆ ಹಂಗೆ ಅದು ಎಲ್ಲರಿಗೂ ಲವ್ ತರ ಕಾಣಿಸಿದೆ.
ಅದೇ ಈಗ ತ್ರಿವಿಕ್ರಮ್ ಹೊರಗಡೆ ಹೋದ್ರು, ಒಳಗಡೆ ಬಂದಿರೋ ಒಳಗಡೆ ಹೊರಗಡೆ ಹೋಗ್ಬೇಕಾದ್ರೆ ತುಂಬಾ ಅಳ್ತಾ ಇದ್ರು ಭವ್ಯ ಅವರು.
ಹಾ ಹಾ.
ಏನ್ ಹೇಳ್ತೀರಾ?
ಅದಕ್ಕೆ ಏನ್ ಹೇಳ್ತೀವಿ ಅಂದ್ರೆ ಅವ್ರ ಫ್ರೆಂಡ್ಶಿಪ್ ಹಂಗಿತ್ತು ಅನ್ಸುತ್ತೆ.
Okay
ಆಮೇಲೆ ಒಳ್ಳೆ
ಒಳ್ಳೆ ಬಾಂಡಿಂಗ್ ಇತ್ತು ಇಬ್ರಲ್ಲಿ, ಅಂಡರ್ಸ್ಟ್ಯಾಂಡಿಂಗ್, ಒಳ್ಳೆ ಬಾಂಡಿಂಗ್ ಇತ್ತು.
ಬಾಂಡಿಂಗ್ ಇತ್ತು. ಅದಕ್ಕಾಗಿ ಏನು ಹಂಗೆ ಹೇಳ್ತೀನಿ.
ಅದಕ್ಕೆ.
Okay, thank you.
Thank you.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಹಾಂ, ಹನುಮಂತು ಇನ್ನೋಸೆಂಟು, ಚೆನ್ನಾಗಿ ಆಟ ಆಡ್ತಿದ್ದಾನೆ.
ಯಾಕೆ ಅಂತ? ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಅದಕ್ಕೆ. ಚೈತ್ರ.
ಚೈತ್ರ.
ಹಾಂ,
ಚೈತ್ರ ಅವರು ಜಗಳ ಏನ್ ಅನ್ಸುತ್ತೆ ಅಂತ?
ಜಗಳ ಇರಿಟೇಟ್ ಆಗುತ್ತೆ.
ಇರಿಟೇಟ್ ಆಗುತ್ತಾ? ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮು, ಹನುಮಂತ್.
ತ್ರಿವಿಕ್ರಮ, ಹನುಮಂತು. ಬಿಗ್ ಬಾಸ್ ಅಲ್ಲಿ ಆ, ತುಂಬಾ ಟಫ್ ಆಗಿರೋದಂದ್ರೆ ಯಾರಂತೀರಾ?
ಹ್ಮ್, ಮಂಜು, ತ್ರಿವಿಕ್ರಮ್.
ಮಂಜು, ತ್ರಿವಿಕ್ರಮ್. ಮಂಜುದ ಆಟ ಹೇಗಿದೆ ಅಂತೀರಾ?
ಮಂಜು ಆಟ ಚೆನ್ನಾಗಿದೆ, ಬಟ್ ಜೋಶ್ ಇದ್ದ ಗಲಾಟೆ ಜಾಸ್ತಿ ಮಾಡ್ತಾರೆ ಅನ್ಸುತ್ತೆ.
ಓಕೆ, ಟಾಪ್ ಫೈವ್ ಅಲ್ಲಿ ಬರ್ ಬರ್ಬೋದು ಅಂತೀರಾ ಮಂಜು ಅಥವಾ ಹೇಗೆ?
ಬರ್ಬೋದೇನೋ ಅನ್ಸುತ್ತೆ.
ಓಕೆ, ಮೋಕ್ಷಿತ್ ಬಗ್ಗೆ ಏನು ಹೇಳ್ತೀರಾ?
ಮೋಕ್ಷಿತ್ ನಮ್ಗೆ ಅಷ್ಟೊಂದು ಇಷ್ಟ ಇಲ್ಲ.
ಮ್- ಮೋಕ್ಷಿತ್ ಇಷ್ಟ ಆಗಲ್ವಾ? ಯಾಕೆ ಅಂತ?